ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಏಕದಮ್ ಫ್ರೆಶ್ ಸುದ್ದಿ, ಬಿಸಿ ಬಿಸಿ ಸುದ್ದಿ, ಈಗ ತಾನೇ ಎನ್ I E ಕೋರ್ಟ್ನಿಂದ ಬಂದಂಥ ತೀರ್ಪಿನ ಸುದ್ದಿ. ಇಡೀ ದೇಶ ಕಾದು ಕೂತಿತ್ತು. ಇದನ್ನು ಏಪ್ರಿಲ್ ಹತ್ತೊಂಬತ್ತರಿಂದ ಎನ್ I A ವಿಶೇಷ ನ್ಯಾಯಾಲಯ ತೀರ್ಪನ್ನು ಕಾದರಿಸಿತ್ತು. ಇವತ್ತು ಬೆಳಗ್ಗೆ ಇದಕ್ಕಾಗಿ ಬಕಪಕ್ಷಿಯಂತೆ ದೇಶ ಕಾಯ್ತಾ ಇತ್ತು. ಎಂಥ ಸುದ್ದಿ! ಯು ಪಿ ಎ ಸರ್ಕಾರದಲ್ಲಿ ಸಫ್ರಾನ್ ಟೆರರ್ ಅನ್ನುವುದನ್ನು ಸಮರ್ಥಿಸಲಿಕ್ಕಾಗಿ ಮಾಡಿದಂಥ ಅತಿ ದೊಡ್ಡದಾದಂಥ ಷಡ್ಯಂತ್ರಕ್ಕೆ ಇವತ್ತು ಶಾಪ ವಿಮೋಚನೆಯಾಯಿತು. ಯಾವ ರೀತಿ ಹಿಂದೂಗಳ ಮೇಲೆ ದಾಳಿಯನ್ನು ಯು ಪಿ ಎ ಸರ್ಕಾರದಲ್ಲಿ ಮಾಡಲಾಯಿತು, ಯಾವ ರೀತಿ ಪ್ರಕರಣಗಳನ್ನು ಹಾಕಲಾಯಿತು, ಹೇಗೆ ಸಾಧ್ವಿಯನ್ನು ಕೂಡ ಜೈಲಿನಲ್ಲಿಟ್ಟು ನಗ್ನಗೊಳಿಸಿ ಬರ್ಬರವಾಗಿ ಆಕೆಯ ಮೇಲೆ ಇನ್ನಿಲ್ಲದ ಹಾಗೆ ಹಿಂಸಿಸಲಾಯಿತು ಎನ್ನುವುದು ಇತಿಹಾಸದ ಪುಟಗಳಲ್ಲಿ ದಾಖಲಾದಂಥ ಸಂಗತಿ. ನಾನು ಮಾತಾಡ್ತಾ ಇರೋದು ಮಾಲೇಗಾಂವ್ ಬಾಂಬ್ ಬ್ಲಾಸ್ಟ್ ಪ್ರಕರಣದ ಬಗ್ಗೆ. ನಿಮಗೆ ನೆನಪಿರಬೇಕು, ಘಟನೆ ನಡೆದು ಹದಿನೇಳು ವರ್ಷ ಆಗೋಗಿದೆ. ಎರಡು ಸಾವಿರದ ಎಂಟು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ನಡೆದಂಥ ಘಟನೆ, ನವರಾತ್ರಿ ಸಮೀಪ ಸಮೀಪ ನಡೆದಂಥ ಘಟನೆ ಇದು. ಹೇಗೆ ತಲ್ಲಣ ಆಗ್ಬಿಡ್ತೀವಿ ಇಡೀ ದೇಶ ಅಂದರೆ, ಇದ್ದಕ್ಕಿದ್ದ ಹಾಗೆ ಸಫ್ರಾನ್ ಟೆರರ್ ಅನ್ನುವಂಥ ಒಂದು ಹೊಸ ಈ ನರೇಟಿವ್ ಈ ದೇಶದಲ್ಲಿ ಸೃಷ್ಟಿಯಾಯಿತು. ನೋಡಿ, ಒಬ್ಬ ವಿದೇಶಿ ಮಹಿಳೆ ಭಾರತ ದೇಶದಲ್ಲಿ ಹದಿನೈದು ವರ್ಷಗಟ್ಟಲೆ ಭಾರತದ ಪೌರತ್ವವನ್ನು ಪಡೆಯಲಾರದೆ ತದನಂತರ ಭಾರತೀಯಾಗಿ, ತದನಂತರ ಒಂದು ಸರ್ಕಾರದ ಮುಖ್ಯಸ್ಥರಾದ ಸಂದರ್ಭದಲ್ಲಿ ಈ ದೇಶದ ಧರ್ಮಕ್ಕೆ, ಈ ದೇಶದ ಅಮಾಯಕ ಜನರ ಮೇಲೆ ಯಾವ ರೀತಿಯದಾದಂಥ ದಾಳಿ ನಡೆಯುತ್ತೆ ಅನ್ನೋದಕ್ಕೆ ಈ ಪ್ರಕರಣ ಸಾಕ್ಷಿಯಾಗತ್ತೆ. Malegaon bomb blast, Sadhvi Pragya Singh Thakur ಈಕೆ ಬಾಂಬ್ ಬ್ಲಾಸ್ಟ್ಗೆ ಕಾರಣೀಭೂತಳಂತೆ. ದೇಶಕ್ಕಾಗಿ ದುಡಿದಂಥ ವ್ಯಕ್ತಿ ಯಾರು? ಲೆಫ್ಟಿನೆಂಟ್ ಕರ್ನಲ್ ಪುರೋಹಿತ್ ಅವರು ಆರ್ ಡಿ ಎಕ್ಸ್ ಬಾಂಬ್ ತಯಾರು ಮಾಡಿದರಂತೆ. ಇನ್ನು ಈ ರಿಟೈರ್ಡ್ ಮೇಜರ್ ರಮೇಶ್ ಅವರು ಇದನ್ನು ಇದಕ್ಕೆ ಸಂಚುಗಾರಿಕೆಯನ್ನು ಮಾಡಿದ್ರಂತೆ. ಏಳು ಜನ ಸೇರಿ ಪವಿತ್ರ ರಂಜಾನ್ ತಿಂಗಳಲ್ಲಿ ಮಾಲೆಗಾವ್ನ ಮುಸಲ್ಮಾನ ಬಾಹುಳ್ಯ ಇರುವಂಥ ಮಾಲೆಗಾವ್ನಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡುವ ಮೂಲಕ ಮುಸಲ್ಮಾನರ ಮೇಲೆ ಈ ರೀತಿಯದಾದಂಥ ಪ್ರತೀಕಾರ ಕ್ರಮವನ್ನು ಕೈಗೊಂಡರು. ಇದ್ದಕ್ಕಿದ್ದ ಹಾಗೆ ಭಾರತ ದೇಶದಲ್ಲಿ ಹಿಂದೂ ಟೆರರಿಸಂ ಅನ್ನುವಂಥ ಒಂದು ದೊಡ್ಡ ನರೇಟಿವನ್ನು ಸೃಷ್ಟಿಸಲಾಯಿತು ಆ ಕಾಲದಲ್ಲಿ ಎರಡು ಸಾವಿರದ ಎಂಟು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ.
ಎಂಥ ವಿಚಿತ್ರವಾದಂಥ ಸನ್ನಿವೇಶ ನೋಡಿ. ಯಾವ ದೇಶದ ಬಹುಸಂಖ್ಯಾತ ಜನ ಉಳಿದ ಅಲ್ಪಸಂಖ್ಯಾತರಿಗೆ ಆಶ್ರಯವನ್ನು ಕೊಡ್ತಾರೋ, ಆಶ್ರಯ ಕೊಡೋದು ಅಷ್ಟೇ ಅಲ್ಲ, ಅವರ ಎಲ್ಲ ದಬ್ಬಾಳಿಕೆಯನ್ನು ಸಹಿಸಿಕೊಂಡು ಈ ದೇಶದ ಸಂವಿಧಾನಕ್ಕೆ ಬದ್ಧರಾಗಿ ಬದುಕ್ತಾರೋ ಅವರ ಮೇಲೆ ಈ ರೀತಿಯದಾದಂಥ ಪ್ರಕರಣ, ಅವರ ಮೇಲೆ ಈ ರೀತಿಯದಾದಂಥ ಅತಿ ದೊಡ್ಡದಾದಂಥ ಪ್ರಹಾರ. ಆ ಪ್ರಹಾರದ ಪ್ರಕರಣ ಸತತ ಹದಿನೇಳು ವರ್ಷಗಳ ಕಾಲ ನಡೀತು. ಅಷ್ಟೇ ಅಲ್ಲ, ಈಕೆ ನಿರಪರಾಧಿ ಅಂತ ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕ್ ಠಾಕೂರ್ ಗೊತ್ತಾಗಲಿಕ್ಕೆ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿನಾರವರೆಗೂ ಕಾಯಬೇಕಾಯ್ತು. ಆವಾಗ ಚಾರ್ಜ್ ಶೀಟ್ ಹಾಕತ್ತೆ ಎನ್ ಎನ್ ಐ ಏನಂತ, ಇಲ್ಲ ಇವ್ರದ್ದು ಯಾವುದೇ ಪಾತ್ರ ಇಲ್ಲ ಇದರಲ್ಲಿ ಅಂತ. ಈಕೆ ಸಂಸತ್ ಭವನಕ್ಕೆ ಬರ್ತಾರೆ ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್, ಇಬ್ಬರು ಅವ್ರನ್ನ ಎತ್ಕೊಂಡ್ಬರ್ತಾರೆ. ಕುಂಟುಕೊಂಡು ಆ ಹೆಣ್ಮಗಳು ಬರ್ತಾಳೆ. ಆಕೆ ಹೇಳ್ತಾರೆ, ನನ್ನನ್ನು ಯಾವ ರೀತಿ ಹಿಂಸಿಸಲಾಯಿತು ಅಂತಂದರೆ ನನ್ನನ್ನು ನಗ್ನಗೊಳಿಸಿ ನನ್ನ ಮೇಲೆ ನಿರಂತರವಾಗಿ ಪ್ರಹಾರ ಮಾಡಲಾಯಿತು, ಇಂಥ ನರಕ ಯಾರಿಗೂ ಬೇಡ ಅಂತ ತನ್ನ ವೇದನೆಯನ್ನು ಹೇಳ್ಕೊತಾರೆ. ಅಪ್ಪಿತಪ್ಪಿ ಏನಾದರೂ ಅದೇ ಸರ್ಕಾರ ಮುಂದುವರೆದಿದ್ರೆ ಇವತ್ತು ದೇಶದಲ್ಲಿ ಹಿಂದೂಗಳ ಗತಿ ಏನಾಗ್ತಿತ್ತು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಇವತ್ತು ರಾಹುಲ್ ಗಾಂಧಿಗೆ ಸಂಸತ್ ಭವನದ ಹೊರಗಡೆ ಮಾಧ್ಯಮದವರು ಪ್ರಶ್ನೆ ಕೇಳಿದ್ರು, ಏನು ಹೇಳ್ತೀರಿದಕ್ಕೆ ಅಂತ. ಏಕೆಂದರೆ ಇವರ ತಾಯಿನೇ ಚೇರ್ಪರ್ಸನ್. ಇದು ಯಾವ ರೀತಿ ಇದೆ ನೋಡಿ, ಅನ್ಕಾನ್ಸ್ಟಿಟ್ಯೂಷನಲ್ ಆಗಿ ಈ ದೇಶದ ಪ್ರಧಾನಮಂತ್ರಿ ಇರುವಾಗ ಅದ್ರ ಮೇಲೆ ಒಂದು ಕಮಿಟಿ ಅಂತೆ, ಆ ಕಮಿಟಿಗೆ ಈಕೆ ಚೇರ್ಪರ್ಸನ್ ಅಂತೆ. National advisory committee for the government. ಸರ್ಕಾರ ನಡೆಸೋರು ಪ್ರಧಾನಮಂತ್ರಿಗಳು, ಮೇಲ್ಗಡೆ ಇರೋರು ರಾಷ್ಟ್ರಪತಿಗಳು. ಇದು ಸಂವಿಧಾನಿಕ ವ್ಯವಸ್ಥೆ. ಆದರೆ ಯು ಪಿ ಎ ಸರ್ಕಾರದಲ್ಲಿ ತಾನು ಪ್ರಧಾನಮಂತ್ರಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ SoniaGandhi ವಾಯಾ ಮೀಡಿಯಾ ಮಾಡಿಕೊಂಡಂಥ ವಾಮ ಮಾರ್ಗ ಯಾವುದು ಅಂತಂದರೆ ಅಡ್ವೈಸರಿ ಕಮಿಟಿಯ ಚೇರ್ಪರ್ಸನ್. ಆ ಚೇರ್ಪರ್ಸನ್ಗೆ ಪ್ರಧಾನಮಂತ್ರಿ ಫೈಲ್ ಹಿಡ್ಕೊಂಡೋಗಿ ತೋರಿಸ್ಬೇಕು, ಇದನ್ನು ಕ್ಲಿಯರ್ ಮಾಡ್ಬೇಕಾ ಮಾಡಬಾರ್ದು ಅಂತ. ಆತ ನಿಂತಿರಬೇಕು, ಈಕೆ ಕುತ್ಕೊಂಡು ಅದನ್ನ ನೋಡಿ ನಾಳೆ ಹೇಳಿ ಕಳಿಸ್ತೀನಿ ಹೋಗು ಅಂತ ವಾಪಸ್ ಕಳಿಸ್ಬೇಕು. ಅಂಥ ಚೇರ್ಪರ್ಸನ್ ಇದ್ದಾಗ ಈ ದೇಶದಲ್ಲಿ ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್ನಂಥವ್ರು ಬದುಕಲಿಕ್ಕೆ ಸಾಧ್ಯವಾ? ಹಿಂದುತ್ವ ಬದುಕಲಿಕ್ಕೆ ಸಾಧ್ಯವಾ? ಎಂಥ ವಿಚಿತ್ರವಾದಂಥ ಸನ್ನಿವೇಶದಲ್ಲಿ ಉಂಟಾದಂಥ ಪ್ರಕರಣ ನೋಡಿ. ಇದ್ರ ಬಗ್ಗೆ ಸವಿಸ್ತಾರವಾಗಿ ನಾ ಹಿಂದೆ ಬೇಕಾದಷ್ಟು ವಿಷಯದಲ್ಲಿ ಮಾಲೆಗಾಂವ್ ಬಗ್ಗೆ ಮಾತಾಡಿದ್ದೇನೆ. ಮಾಲೆಗಾಂವ್ ಊರನ್ನು ನೀವು ನೋಡಬೇಕು, ನಾನು ಸ್ವತಃ ಹೋಗಿ ನೋಡಿದಂಥ ಮನುಷ್ಯ. ಆ ಮಾಲೆಗಾಂವ್ನ ಒಂದು ಭಾಗ ಏನಿದೆ ಆ ಭಾಗ ಸಂಪೂರ್ಣವಾಗಿ ಮುಸಲ್ಮಾನರು. ನೀವು ಅಲ್ಲಿ ಹೋಗ್ಬಿಟ್ರೆ ನಾನು ಭಾರತದಲ್ಲಿದ್ದೇನೆ ಪಾಕಿಸ್ತಾನದಲ್ಲಿದ್ದೇನೆ ನಿಮಗೆ ಅನುಮಾನ ಬರುತ್ತೆ ಅಂತ ಒಂದು ಪ್ರದೇಶ. ಇನ್ನೊಂದು ಕಡೆ ಹಿಂದೂ ಬಾಹುಳ್ಯ. ದಾ ದಾದಾಗಿರಿ ಯಾರ್ದು?
ಮುಸಲ್ಮಾನರ ದಾದಾಗಿರಿ ಅಲ್ಲಿ. ಯಾವ ಮಟ್ಟಿಗೆ ಅಂತಂದರೆ ಈ ಹಿಂದೂಗಳ ಅಲ್ಪಸಂಖ್ಯಾತರು ಅನ್ನುವ ರೀತಿಯಲ್ಲಿ ಆ ಜನ ಅಲ್ಲಿ ಇರಬೇಕು. ಹತ್ತಿರದಲ್ಲೇ ನಾಸಿಕ್ ಇರೋದು. ನಾಸಿಕ್ನ ಗ್ರಾಮಾಂತರ ಪೊಲೀಸ್ ಠಾಣೆ, ನಾಸ್ ಆಜಾದ್ ನಗರ್ ಪೊಲೀಸ್ ಸ್ಟೇಷನ್ನು ಮತ್ತು ಆ್ಯಂಟಿ ಟೆರರಿಸ್ಟ್ ಸ್ಕ್ವಾಡ್, ಈ ಮೂರು ಜನ ಈ ಪ್ರಕರಣದ ತನಿಖೆಯನ್ನು ಮಾಡಿದರು. ಎರಡು ಸಾವಿರದ ಹನ್ನೊಂದರಲ್ಲಿ ಇದನ್ನು ಎನ್ I ಎಗೆ ಹಸ್ತಾಂತರ ಮಾಡಲಾಯಿತು. ಏನು ಸುದೀರ್ಘವಾದಂಥ ಒಂದು ಲಕ್ಷ ಪುಟಗಳ ಇದರ ಕುರಿತಾದಂಥ ತನಿಖಾ ವರದಿ ಇದೆ ಅಂತಂದರೆ ಯಾವ ಮಟ್ಟಿಗೆ ಇದರ ತನಿಖೆ ಆಗಿರಬೇಕು, ಹೇಗೆ ಇವ್ರನ್ನ ಸಿಕ್ಕಾಕ್ಸ್ಬೇಕು ಅನ್ನುವಂಥ ಪ್ರಯತ್ನ ನಡೆದಿರಬೇಕು, ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಅದಾದ ಮೇಲೆ ಇದಕ್ಕೆ ಸಾಕ್ಷ್ಯಗಳೆಷ್ಟು ಅಂದ್ರೆ ಮೂರು ನೂರ ಇಪ್ಪತ್ತ್ಮೂರು ಸಾಕ್ಷ್ಯಗಳು. ಅದರ ಮೂವತ್ತ್ನಾಲ್ಕು ಜನ ಹೇಳ್ತಾರೆ ನನಗೆ ಈ ಪ್ರಕರಣ ಆಗಿದ್ದೇ ಗೊತ್ತಿಲ್ಲ, ಇವ್ರಿಗೂ ನನಗೂ ಯಾವ ಸಂಬಂಧ ಇಲ್ಲ, ನನ್ನನ್ನು ಸುಮ್ಮನೆ ಕರ್ಕೊಂಬಂದು ಇಲ್ಲಿ ಫಿಟ್ ಮಾಡಿದ್ದಾರೆ, ನಾನಿಲ್ಲಿ ಬಂದು ಸಾಕ್ಷ್ಯ ಹೇಳು ಅಂತ ಹೇಳಿದ್ದಾರೆ ಅಂತ ಮೂವತ್ತ್ನಾಲ್ಕು ಜನ ಅಲ್ಲಿಂದ ವಜಾಗಿ ಹೋಗ್ಬಿಡ್ತಾರೆ. ನಿರಂತರವಾಗಿ ತನಿಖೆ ನಡೀತದೆ. ಎರಡು ಸಾವಿರದ ಹದಿನಾರರಲ್ಲಿ ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್ದೇನು ಇದರಲ್ಲಿ ಪಾಲಿಲ್ಲ ಅಂತ, ಪಾ ಇದರಲ್ಲಿ ಪಾತ್ರ ಇಲ್ಲ ಅಂತ ಗೊತ್ತಾಗತ್ತೆ, ಅವರನ್ನು ಖುಲಾಸೆಗೊಳಿಸಲಾಗತ್ತೆ. ಆದರೆ ಅಷ್ಟೊತ್ತಿಗೆ ಆಕೆಯ ಒಳಗಡೆ ಇದ್ದಂಥ ಜೀಲು ಮತ್ತು ಆಕೆಯ ಒಳಗಡೆ ಇದ್ದಂಥ ಹೋರಾಟ ಮನೋಭಾವ, ಪರಾಕ್ರಮ ಮತ್ತು ಆಕೆಯ ಒಳಗಿದ್ದಂಥ ಜೀವನ್ಮುಖಿ ಮನಸ್ಥಿತಿ ಎಲ್ಲವೂ ಹೊರಟು ಹೋಗಿರುತ್ತೆ. ನಿರ್ವಿಣ್ಣ ಆಗಿರ್ತಾರೆ, ನಿಶಕ್ತ ಆಗಿರ್ತಾರೆ. ಬದುಕಬೇಕು ಅನ್ನುವಂಥ ಬದುಕಬೇಕು ಅಂತ ಬದುಕಬೇಕು ಅನ್ನುವಂಥ ಸ್ಥಿತಿಯಲ್ಲಿ ಆಕೆ ಜೀವನವನ್ನು ನಡೆಸ್ತಾ ಇದ್ದಾರೆ. ಆಕೆಯನ್ನು ಸಂಸತ್ತಿಗೆ ಕರೆದುಕೊಂಡು ಬರುವಂಥ ದೃಶ್ಯದ ಒಂದಷ್ಟು ಫೋಟೋಗಳನ್ನ ಹುಡುಕ್ತಾ ಇದ್ದೀನಿ, ಸಿಕ್ಕರಾಗ್ತೀನಿ, ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್ಗೆ ಈ ದುರ್ಗತಿಯನ್ನು ತಂದದ್ದು ಯಾರು? ಅವತ್ತು ಯು ಪಿ ಎ ಅನಗತ್ಯವಾಗಿ ಇವ್ರನ್ನ ಫಿಟ್ ಮಾಡದೆ ಹೋಗಿದ್ರಿ ಕೇಸಿನಲ್ಲಿ. ಇವತ್ತು ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್ ಅವರ ಭವಿಷ್ಯವೇ ಬೇರೆ ಆಗಿರೋದು. ಭಾರತದಲ್ಲಿ ಒಬ್ಬ ಹಿಂದುತ್ವದ ಹರಿಕಾರಳಾಗಿ ಬಹಳ ದೊಡ್ಡ ಮಟ್ಟದ ನಾಯಕಿಯಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಇತ್ತು. ಇನ್ನೊಬ್ಬ ಕರ್ನಲ್ ಪ್ರಸಾದ್ ಪುರೋಹಿತ್, ಪುರೋಹಿತರು ಈ ದೇಶಕ್ಕಾಗಿ ಕೆಲಸ ಮಾಡಿದ್ರಿ, ಆರ್ ಡಿ ಎಕ್ಸ್ ಬಾಂಬ್ ತಯಾರು ಮಾಡ್ತೀರಿ ನೀವು ಅಂತ ಅವ್ರನ್ನ ಒಳಗೆ ಹಾಕಲಾಯಿತು. ರಮೇಶ್ ಪಾಪ ದೇಶಕ್ಕಾಗಿ ದುಡಿದಂಥ ಮನುಷ್ಯ. ಈ ರೀತಿ ಏಳು ಜನ ಅಮಾಯಕರನ್ನು ಒಂದು ಮಾಲೆಗಾಂವ್ ಹತ್ಯಾಕಾಂಡಕ್ಕೆ ಕಾರಣೀಭೂತರು ಅಂತ ಹೇಳ್ತಾ ಕೋರ್ಟ್ ವಿಚಿತ್ರವಾಗಿ ಮಾತಾಡ್ತದೆ, ಏನು ಮಾಡಲಿಕ್ಕಾಗಲ್ಲ. ಕೋರ್ಟ್ ಹೇಳುತ್ತೆ ಈ ಟೆರರಿಸಮ್ ಹ್ಯಾಸ್ ನೋ ಕಲರ್ಸ್ ಅಂತ ಹೇಳ್ತದೆ. ಟೆರರಿಸಮ್ ನೋ ಕಲರ್ಸ್ ಅಂತ ಇತ್ತಂತಂದ್ರೆ ಒಂದೇ ಧರ್ಮದವರು ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಭಯೋತ್ಪಾದನೆಯನ್ನು ಯಾಕೆ ಮಾಡ್ತಾಯಿದ್ರು? ಯಾವುದೇ ಧರ್ಮ ಹಿಂಸೆಯನ್ನು ಸಾರೋದಿಲ್ಲ ಅಂತ ಅವರು ಹೇಳ್ತಾರೆ. ಆದರೆ ಒಂದು ಧರ್ಮ ಗಜುವಾಯೇ ಹಿಂದ್ ಅಂತ ಯಾಕೆ ಹೇಳುತ್ತೆ? ಸರ್ತನ್ಸೆ ಜುದಾ ಅಂತ ಯಾಕೆ ಹೇಳುತ್ತೆ? ಹೇಳಬಾರ್ದಲ್ವಾ? ಎಲ್ಲರೂ ಶಾಂತಿಯಿಂದ ಬಾಳಿ, ನಿಮ್ಗೆ ಒಂದು ಕಪಾಳ ಕೊಡಿದ್ರೆ ಇನ್ನೊಂದು ಕಪಾಳ ಕೊಡಿ ಅಂತ ಹೇಳಬೇಕಾಗಿತ್ತಲ್ಲ. ಅದು ಸರ್ತನ್ಸೆ ಜುದಾ ಅಂತ ಯಾಕೆ ಹೇಳ್ತೀವಿ? ಗಜ್ವಾಯೆ ಹಿಂದ್ ಅಂತ ಯಾಕೆ ಹೇಳ್ತೀವಿ? ಯಾರ್ಯಾರು ಕಾಫೀರ್ ಸಿಗ್ತಾರೆ ಅವ್ರನ್ನ ಕತ್ತನ್ನು ಕತ್ತರಿಸು ಅಂತ ಯಾಕೆ ಹೇಳ್ತೀವಿ?
ಕೋರ್ಟ್ ಹೇಳುತ್ತೆ ಸರಿಯಾದ ಸಾಕ್ಷ್ಯಾಧಾರಗಳಿಲ್ಲದೆ ಇರೋದ್ರಿಂದ ಇವರನ್ನು ಖುಲಾಸೆಗೊಳಿಸಲಾಗಿದೆ. ಯಾವನು ಬಾಂಬ್ ಇಟ್ಟು ಹೋದ್ನೋ ಆತ ಹೋದ, ಅವನು ಅವನು ಯಾವನು ಬಾಂಬ್ ಇಟ್ಟಿದ್ದಾನಂತ ಇಡೀ ದೇಶಕ್ಕೆ ಗೊತ್ತಿರುತ್ತೆ. ಯಾವ ರೀತಿಯ ಜನ ಬಾಂಬ್ ಇಟ್ಟಿರ್ತಾರೆ ಅಂತ ಈ ದೇಶದ ಜನರಿಗೆ ಹೆಸರು ಹೇಳಬೇಕಾಗಿಲ್ಲ. ಹೇಳಿದ ತಕ್ಷಣ ಗೊತ್ತಾಗತ್ತೆ ಒಂದು ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತಂದರೆ ಯಾರು ಮಾಡಿದ್ದಾರೆ ಅಂತ ಭಾಳ ಸಹಜವಾಗಿ ಸರಳವಾಗಿ ಒಬ್ಬ ದಡ್ಡಾತಿ ದಡ್ಡನಿಗೂ ಗೊತ್ತಾಗತ್ತೆ. ಆದರೆ ನಮ್ಮ ದೇಶದ ರಾಜಕಾರಣಿಗಳಿಗೆ ಗೊತ್ತಾಗೋದಿಲ್ಲ. ಇವತ್ತು ಅನಿಲ್ ದೇಸಾಯಿ ಅಂಥೇಳಿ ಉದ್ಧವ್ ಠಾಕ್ರೆ ಬಣದ ಒಬ್ಬ ಸಂಸದ, ಆತನ ಮೈಕ್ ಹಿಡಿದು ಕೇಳ್ತಾರೆ, ಏನು ಹೇಳ್ತೀರಿ ಇದ್ರ ಬಗ್ಗೆ ಅಂತೇಳಿ. ಇದ್ರ ಬಗ್ಗೆ ನಮಗೆ ಅಸಮಾಧಾನ ಇದೆ, ಸಾಕ್ಷ್ಯಾಧಾರ ನಾಶ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಖುಲಾಸೆ ಆಗಬಾರ್ದಾಗಿತ್ತು, ಇದನ್ನು ಮೇಲಿನ ಕೋರ್ಟಿಗೆ ತೊಗೊಂಡು ಹೋಗಬೇಕು. ನೋಡಿ ಹೇಗೆ ಎಂಥ ವಿಚಿತ್ರ. ಒಂದು ಕಾಲಕ್ಕೆ ಹಿಂದುತ್ವದ ಹರಿಕಾರರು ಬಾಳಾ ಠಾಕ್ರೆ ಅಂತ ಹೇಳಲಾಗ್ತಾ ಇತ್ತು. ಇವತ್ತು ಅವರದೇ ಪಕ್ಷದ ಒಬ್ಬ ಸದಸ್ಯ ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್ ಮತ್ತು ಪುರೋಹಿತ್ ಇಂಥ ಈ ದೇಶಕ್ಕಾಗಿ ಬ ದೇಶಭಕ್ತರು, ದೇಶಕ್ಕಾಗಿ ದುಡಿದಂಥ ಜನ ದೋಷಮುಕ್ತರಾದ ಸಂದರ್ಭದಲ್ಲಿ ಅಭಿನಂದಿಸಬೇಕು, ಅವ್ರಿಗೆ ಒಳ್ಳೇದಾಗಲಿ ಅಂತ ಹಾರೈಸಬೇಕಾದ ಸಂದರ್ಭದಲ್ಲಿ ಆತ ಹೇಳ್ತಾರೆ ಈ ರೀತಿಯಾಗಿ ಆಗಬಾರ್ದಾಯಿತ್ತು ಜಡ್ಜ್ಮೆಂಟು ಅನ್ನುವ ರೀತಿಯಲ್ಲಿ ಆತ ಮಾತಾಡ್ತಾರೆ. ದಿಗ್ವಿಜಯ್ ಸಿಂಗ್ ಬಿಡಿ, ದಿಗ್ವಿಜಯ್ ಸಿಂಗ್ ಇದೇ ರೀತಿ ಹೇಳಿದ್ರು, ದಿಗ್ವಿಜಯ್ ಸಿಂಗು ಅದೇ ಮಾತನ್ನು ಹೇಳಿದರು, ಟೆರರಿಸಮ್ ಹ್ಯಾಸ್ ನೋ ಕಲರ್ಸ್. ಈ ಮನುಷ್ಯ ಸಫ್ರಾನ್ ಟೆರರಿಸಮ್ ಅಂತ ಪುಸ್ತಕವನ್ನು ಬಿಡುಗಡೆ ಮಾಡಿ, Mumbai bomb blast R S S conspiracy ಅಂತ ಒಂದು ಪುಸ್ತಕ, ಆ ಬಿಡುಗಡೆ ಸಮಾರಂಭದ ಮುಖ್ಯ ಅತಿಥಿ ದಿಗ್ವಿಜಯ್ ಸಿಂಗ್. ಮುಂಬೈನಲ್ಲಾದಂಥ ಬಾಂಬ್ ಬ್ಲಾಸ್ಟ್ಗೆ ಆರ್ ಎಸ್ ಎಸ್ ಕಾರಣ ಅಂತ ಪುಸ್ತಕ ಬಿಡುಗಡೆ ಮಾಡಿದ್ರಿ. ಬಿಟ್ಟು ಬಿಟ್ಟರೆ ಇವರು ಈ ದೇಶದಲ್ಲಿರುವ ಎಲ್ಲ ಹಿಂದೂಗಳು ಭಯೋತ್ಪಾದಕರೇ ಅಂತ ಹೇಳುವಂಥ ಜನ, ಹಿಂದೂ ಸಂಘಟನೆ ಈ ದೇಶದಲ್ಲಿ ಭಯೋತ್ಪಾದನೆಯನ್ನು ಮಾಡ್ತಾ ಇದ್ದಾವೆ ಅಂತ ರಾಹುಲ್ ಗಾಂಧಿ ಹೇಳಿಕೆ ಕೊಟ್ಟಿದ್ರು. ಇವತ್ತು ಅವ್ರ ಹತ್ರ ಮೈಕ್ ಹಿಡಿದ್ರೆ ಮಾತಾಡ್ಲಿಕ್ಕೆ ಗೊತ್ತಾಗಲಿಲ್ಲ ಅವನಿಗೆ, ಯಾಕಂದ್ರೆ ಇನ್ನೂ ಬರದೇ ಕೊಟ್ಟಿಲ್ವಲ್ಲ, ಈಗ ತಾನೇ ಜಡ್ಜ್ಮೆಂಟ್ ಬಂದಿರೋದು. ಈ ಪ್ರಕರಣದ ಬಗ್ಗೆ ಸವಿಸ್ತಾರವಾಗಿ ಮಾತಾಡ್ತೀನಿ. ಸಂಭ್ರಮ ಪಡುವ ವಿಚಾರ, ತಕ್ಷಣದಲ್ಲಿ ಬಂದ ಸುದ್ದಿ ಅನ್ನುವಂಥ ಕಾರಣಕ್ಕೋಸ್ಕರ ಕ್ಲುಪ್ತವಾಗಿ ವಿಷಯವನ್ನು ಹೇಳಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಇಡೀ ಪ್ರಕರಣದ ಒಟ್ಟು ವಿಸ್ತಾರವಾದಂಥ ಕಥೆಯನ್ನು ನಾಳೆ ಬೆಳಗ್ಗೆ ಆದರೂ ನಿಮ್ಗೆ ಖಂಡಿತವಾಗಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ತಮಗೆ ಈ ಪ್ರಕರಣದ ಬಗ್ಗೆ ಏನು ಅನಿಸ್ತು, ಈ ಜಡ್ಜ್ಮೆಂಟ್ ಬಗ್ಗೆ ಏನು ಅನಿಸ್ತು ಅಂತ ಒಂದು ಲೈನ್ ಕಮೆಂಟ್ ಮಾಡಿ ನನಗೆ ದಯವಿಟ್ಟು ತಿಳಿಸಿ. ಏಕೆಂದರೆ ನನ್ನ ಮನಸ್ಥಿತಿಯು ನಿಮ್ಮದೇ ಮನಸ್ಥಿತಿ ಅನ್ನುವಂಥ ನಂಬಿಕೆ ನನ್ನದು. ನಮಸ್ಕಾರ.